ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನದಿಂದ ಎಲ್ಲರೂ ನನ್ನ ಕೇಳ್ತಾಯಿದ್ರು, ಮ್ಯಾಮ್ ನಿಮ್ಮ ಹೇರ್ಗೆ ಏನು ಹಚ್ತೀರಾ, ಏನು ಅಪ್ಲೈ ಮಾಡ್ತೀರಾ, ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ, ಯಾವ ಶಾಂಪು ಅಪ್ಲೈ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆಯಲ್ಲ, ಹೆಲ್ತಿಯಾಗಿದೆಯಲ್ಲ, ಬ್ಲ್ಯಾಕ್ ಆಗಿದೆಯಲ್ಲ ಅಂತ ಕೇಳ್ತಾಯಿದ್ರು. ಸೊ ನಾನಿವತ್ತು ಅದನ್ನು ನಿಮಗೆ ಲೈವಾಗಿ, ಅಂದರೆ ಈ ವಿಡಿಯೋ ಮೂಲಕ ನಿಮಗೆ ನಾನು ಏನು ಆಯಿಲ್ ಅಪ್ಲೈ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಆದರೂ ಯಾವುದೇ ಕಾರಣಕ್ಕೂ ಯಾರನ್ನು ಸ್ಕಿಪ್ ಮಾಡ್ದಲೇ ನೋಡಿ. ಏಕೆಂದರೆ ಇದು ಫುಲ್ ಡೀಟೇಲಾಗಿ ಹೇಳಿಲ್ಲ ಅಂದರೆ ನಿಮಗೆ ಏರ್ ಹೆಲ್ತಿಯಾಗಿ ಸ್ಟ್ರಾಂಗಾಗಿ ಬೆಳೆಯೋಕ್ಕೆ ಕಾರಣ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಲೈವಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಹೆಲ್ತಿಯಾಗಿದೆ, ಒಂದು ಬಿಳೆ ಕೂದಲು ಇಲ್ಲ. ನಾನು ಯಾವುದೇ ರೀತಿ ಡೈ ಆಗಲಿ ಏನೇ ಆಗಲಿ ಅಪ್ಲೈ ಮಾಡಲ್ಲ, ಕಲರಿಂಗಿಗೆ ಏನೂ ಅಪ್ಲೈ ಮಾಡೋಕ್ಕೋಗಲ್ಲ, ಅಷ್ಟು ಹೆಲ್ತಿಯಾಗಿದೆ. ನಿಮಗೂ ಇದೇ ಥರ ಬೇಕು ಅಂದರೆ ನಾನು ಏನೇನು ಪ್ರೊಸೀಜರ್ನ ಯೂಸ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನು ನೀವೂ ರೆಗ್ಯುಲರಾಗಿ ಫಾಲೋ ಮಾಡ್ಕೊಂಡು ಬಂದರೆ ನಿಮಗೂ ಇದೇ ಥರ ಹೆಲ್ತಿಯಾಗಿ ಕೂದಲು ಬೆಳೀತದೆ. ವಸ್ತು ಬಳಸ್ತಾ ಇದ್ದೀನಿ ತಿಳಿಸ್ತೀನಿ. ಫಸ್ಟು ಬಿಳೆ ದಾಸವಾಳ, ಅದ್ರ ದಾಸವಾಳದ ಹೂವು ಮತ್ತು ಎಲೆ ಎರಡೂ ಓಕೆನೆ, ಎರಡೂ ಒಳ್ಳೆಯದೇ, ಎರಡೂ ಬಿಡಿಸ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪಿನ ಎಲೆ ತುಂಬ ಒಳ್ಳೆಯದು. ಸೊ ಅದನ್ನು ಮತ್ತು ನಾನು ನೆಕ್ಸ್ಟ್ ಏನು ತೊಗೊತಾ ಇದ್ದೀನಿ ಅಂದರೆ ಗೋರಂಟಿ ಎಲೆ, ಮೆಹಂದಿ ಎಲೆ ಇದೆಯಲ್ಲ, ಅದನ್ನು ನಾನು ಪಾಟಲ್ಲೇ ಹಾಕೋತಾ ಇದ್ದೀನಿ. ಯಾಕೆಂದರೆ ಪದೇ ಪದೇ ಹೋಗಿ ಎಲ್ಲೂ ಇಸ್ಕೊಳಕ್ಕಾಗಲ್ಲ ಅಂತಂದ್ಬಿಟ್ಟು ಫ್ರೆಶ್ ಆಗೇ ಇರುತ್ತೆ. ನಮ್ಮ ಗಿಡದಲ್ಲೇ ಇದೆ, ನಾನು ಕಿತ್ಕೊತಾ ಇದ್ದೀನಿ. ನೆಕ್ಸ್ಟ್ ಅಲೋವೆರಾನು ಕಿತ್ಕೊತೀನಿ ಗೈಸ್. ಅಲೋವೆರಾನು ಕೂದಲು ಬೆಳೆಯೋಕ್ಕೆ, ಹೆಲ್ತಿ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅಲೋವೆರಾನು ಇದನ್ನೆಲ್ಲ ನಾನೇ ಸ್ವಂತ ನಮ್ಮ ಮನೆ ಹತ್ರನೇ ಬೆಳೀತಾ ಇದ್ದೀವಿ, ಅದನ್ನು ಕಿತ್ಕೊತೀನಿ. ಈಗ ನಾನು ನಿಮಗೆ ಇದನ್ನು ಹೇಗೆ ಮಾಡೋದು, ಅದ್ರ ವಿಧಾನ ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ದಾಸವಾಳದ ಎಲೆ ಆಯಿತಾ, ದಾಸವಾಳ ಎಲೆ ಆದಮೇಲೆ ಕರ್ಬೇವಿನ ಸೊಪ್ಪಿನ ಎಲೆ, ಮೆಹಂದಿ ಸೊಪ್ಪು, ಮತ್ತು ಮೆಹಂದಿ ಸೊಪ್ಪು ಆದಮೇಲೆ ಇನ್ನೇನು ಮಾಡ್ತೀನಿ ಅಂದರೆ ಸಾಸಿವೆ ಎಣ್ಣೆ, ಮೇನ್ ಸಾಸಿವೆ ಎಣ್ಣೆ ಬೇಕು. ಅದಾದಮೇಲೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಸ್ವಲ್ಪ ಚಳಿ ಅಲ್ವಾ, ಗಟ್ಟಿಯಾಗಿದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ತೀನಿ. ಅದಾದಮೇಲೆ ಅಲೋವೆರಾ ಮತ್ತು ಸ್ವಲ್ಪ
ಮೊದಲಿಗೆ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ, ಯಾಕೆಂದರೆ ಅದರಲ್ಲಿ ಧೂಳಿರುತ್ತಲ್ಲ, ಅದು ಮತ್ತು ಇನ್ಫೆಕ್ಷನ್ ಆಗುತ್ತೆ ಅಂತಂದ್ಬಿಟ್ಟು ಕೂದಲು ಉದುರೋ ಚಾನ್ಸಸ್ ಇರುತ್ತೆ ಆ ಧೂಳಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟೇ ಸೊಪ್ಪುಗಳ್ನೆಲ್ಲ ನೀರಲ್ಲಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗೋವರೆಗೂ ಬಿಡಬೇಕು, ನೀರು ಇರಬಾರ್ದಲ್ವ, ನಾವು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಸೊ ಅದಕ್ಕೆ ನಾನು ನೀರಲ್ಲಿ ಫುಲ್ ಎಲ್ಲನೂ ಸೊಪ್ಪನ್ನ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಬೇಕು, ನೀರು ಹಾಗೆ ತೊಳ್ಕೊಳ್ಳಿ. ಆಮೇಲೆ ಆ ಸೊಪ್ಪಿನ ನೀರೆಲ್ಲ ಇದಾದಮೇಲೆ ಹಿಂಗದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ಸಣ್ಣದಾಗೆ, ತರಿ ತರಿ ಆಗಬಾರ್ದು, ಆ ಥರ ಸಣ್ಣದಾಗಿ ರುಬ್ಬಿದ್ರೆ ಇನ್ನೂ ಬೆಸ್ಟು. ತರಿ ತರಿ ಆದರೂ ಏನು ತೊಂದರೆ ಇಲ್ಲ, ರುಬ್ಬೋದು ಎಲ್ಲನೂ. ಅದೇ ಸೊಪ್ಪುಗಳನ್ನೆಲ್ಲ ಹಾಕಿ.
ನೀಟಾಗಿ ಎಲ್ಲನೂ ಅಲೋವೆರಾನು ಸತ ಹಾಕ್ಬೇಕು, ಅದಕ್ಕೇ ಅಲೋವೆರಾನು ಹಾಕ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ನಾನೀಗ ಎಲ್ಲನೂ ಪ್ರತಿಯೊಂದು ಹಾಕ್ತಾಯಿದ್ದೀನಿ. ಸೊಪ್ಪು, ಮೆಂತ್ಯ, ಅಲೋವೆರಾ ಎಲ್ಲನೂ ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಪೇಸ್ಟ್ ಹೇಗಾಗುತ್ತೆ ಅಂತಂದ್ಬಿಟ್ಟು. ಇಷ್ಟು ಕ್ವಾಂಟಿಟಿ ಇದ್ದರೆ ಇನ್ನೂ ಬೆಸ್ಟು, ಚೆನ್ನಾಗಿರುತ್ತೆ. ಸೊ ರೆಡಿ ಆಗ್ತಾಯಿದೆ, ಗ್ರೈಂಡ್ ಮಾಡೋಕ್ಕೆ ಮಿಕ್ಸಿ ರೆಡಿ ಆಯಿತು. ನಾವೇನು ಮಾಡಬೇಕು ಅಂದರೆ ಒಂದು ಬಾಣಲಿ ತೊಗೊಬೇಕು. ಒಂದು ಬಾಣಲಿ ತೊಗೊಂಡು ಅದನ್ನು ನೀಟಾಗಿ ತೊಳೆದು ಬಟ್ಟೆಲಿ ಒರೆಸ್ಬೇಕು. ಒರೆಸ್ಬಿಟ್ಟು ಕೊಬ್ಬರಿ ಎಣ್ಣೆ ಒಂದು ಲೋಟ ಅಷ್ಟು ಕೊಬ್ಬರಿ ಎಣ್ಣೆ, ನಾನು ಇದನ್ನು 1 ಮಂತ್ಗಾಗೋಷ್ಟು ಮಾಡ್ತಾಯಿದ್ದೀನಿ. ಮತ್ತು ಸಾಸಿವೆ ಎಣ್ಣೆನೂ ಹಾಕೊತಾಯಿದ್ದೀನಿ. ಎರಡು ಹಾಕಿದ್ಮೇಲೆ ರುಬ್ಬಿರೋಂಥ ಪೇಸ್ಟ್ನ ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ತುಂಬ ಹೈ ಫ್ಲೇಮಲ್ಲಿ ಏನು ಬೇಡ, ಲೋ ಫ್ಲೇಮಲ್ಲೇ ಅದು ಬಾಯ್ಲ್ ಆಗಬೇಕು. ಆ ಥರ ನೋಡ್ಕೊಳ್ಳಿ. ಇದೆಲ್ಲ ಕಲರ್ ಚೇಂಜ್ ಆಗುತ್ತೆ, ಬಬಲ್ಸ್ ಬರುತ್ತೆ. ಮತ್ತು ಕಲರ್ ಚೇಂಜ್ ಆಗೋ, ನಾವೀಗ 2 ಲೋಟ ತೊಗೊಂಡಿದ್ದೀವಲ್ಲ, ಅದು ಕುದೀತಾ ಕುದೀತಾ 1 ಲೋಟ ಆಗುತ್ತೆ. ಒಂದು ಸ್ವಲ್ಪ ಆಗ್ಬೋದಷ್ಟೇ, ಅದು ಬಿಟ್ಟರೆ ಇನ್ನೂ ಜಾಸ್ತಿ ಏನಾಗಲ್ಲ. ಒಂದೂವರೆ ಸಾಮಾನ್ಯ ಆಗುತ್ತೆ. ಒಂದು ಅರ್ಧ, ಅದು ಅರ್ಧಲೂ ಅರ್ಧ ಎಣ್ಣೆ ಆವಿ ಆಗಿಬಿಡುತ್ತೆ. ಸೊ ಅಲ್ಲಿವರೆಗೂ ನಾವು ರೆಡಿ ಮಾಡ್ಕೊಬೇಕು. ಸುಮ್ಮನೆ ಬಿಸಿ ಮಾಡಿ ಹಚ್ಕೊಂಡ್ರೆ ಏನು ಲಾಭ ಇರಲ್ಲ. ಸೊ ಹೆಲ್ತಿಯಾಗಿರಬೇಕು ಅಂದರೆ ನೀವು ಮಾರ್ಕೆಟ್ಗೆ ಹೋಗಿ ಅಷ್ಟೊಂದು ಹೇರ್ ಪ್ರಾಡಕ್ಟ್ಸ್ನ, ಹೇರ್ ಆಯಿಲ್ನ ಅಷ್ಟು ಅಮೌಂಟ್ ಕೊಟ್ಟು ಬೈ ಮಾಡೋಕ್ಕಿಂತ ನೀವು ಮನೇಲೇ ಸಿಗುವಂಥ ಈ ವಸ್ತುಗಳನ್ನ ಬಳಸಿ ಈಸಿಯಾಗಿ ನೀವು ಹೇರ್ ಆಯಿಲ್ನ ರೆಡಿ ಮಾಡ್ಕೊಬೋದು. ಅದು ನಿಮಗೆ ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಸ್ಟ್ರಾಂಗಾಗೂ ಬೆಳೆಯುತ್ತೆ. ನೋಡಿ ನೊರೆ ಬರ್ತಾಯಿದೆ, ಈ ಥರ ನೊರೆ ಬರಬೇಕು. ಮತ್ತು ಆ ಸೊಪ್ಪಿನ ಕಲರು ಚೇಂಜ್ ಆಗುತ್ತೆ, ಗ್ರೀನ್ ಇರೋದು ಬ್ಲ್ಯಾಕಿಗೆ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಕುದಿಸ್ಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಬೆಸ್ಟು, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ. ಸೊ ಇದನ್ನು ನೀವು ಒಂದು ಸಲ ಮಾಡಿಕೊಂಡ್ರೆ 1 ಮಂತೆಲ್ಲ ಯೂಸ್ ಮಾಡ್ಬೋದಲ್ವ, ಹಂಗಾಗಿ ಏನು ತೊಂದರೆ ಇಲ್ಲ. ಸೊ ಹಂಗಾಗಿ ನಾನು ನೋಡಿ ನೋಡ್ತಾ ಬೈತಾ ಇದೆ ನೋಡಿ, ಆಯ್ತಾ ಇದೆ. ಇದು ಹೆಂಗೆ ಅಂದರೆ ಕಲರ್ ಚೇಂಜ್ ಆಯಿತು, ನೊರೆ ಎಲ್ಲ ಹೋಯ್ತು ನೋಡಿ, ಎಣ್ಣೆ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಅದು ಬಿಸಿ ಆಗಬೇಕು. ಫುಲ್ಲು ಕಲರ್ ಚೇಂಜ್ ಆಯಿತು. ಕಲರ್ ಚೇಂಜ್ ಆಗಿ ಎಣ್ಣೆ ಕಾಣಿಸ್ತಾ ಇದೆ, ಆ ನೊರೆ ಎಲ್ಲ ಹೋಯ್ತಲ್ಲ. ಈಗ ನೋಡಿ ರೆಡಿಯಾಗಿದೆ. ಇದನ್ನು ಒಂದು ಸ್ಟ್ರೈನರಲ್ಲಿ ನಾನು ಇದನ್ನು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ಅದನ್ನು ಅದಕ್ಕೋಸ್ಕರನೇ, ಎಣ್ಣೆಗೋಸ್ಕರನೇ ನಾನು ಪದೇ ಪದೇ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು 1 ಮಂತಿಗೆ ಆಗೋಷ್ಟು ಮಾಡ್ಕೊತೀನಿ. ನನಗೆ 1 ಲೋಟ ಆಯಿಲ್ ಸಾಕಾಗುತ್ತೆ, 1 ಮಂತಿಗೆ ಸರಿ ಹೋಗುತ್ತೆ. ಸೊ ಇದು ನೋಡಿ ಕಲರ್ ಚೇಂಜ್ ಆಯಿತು, ಬ್ಲ್ಯಾಕ್ ಕಲರ್ ಬಂತು. ಈ ಬ್ಲ್ಯಾಕ್ ಕಲರಲ್ಲೇ ನಮಗೆ ಏರು ತುಂಬ ಬ್ಲ್ಯಾಕಾಗಿ ಹೆಲ್ತಿಯಾಗಿ ಗ್ರೋ ಆಗೋಕ್ಕೆ ಕಾರಣ ಆಗುತ್ತೆ. ಸೊ ನೋಡಿದ್ರೆ ಆಯಿಲ್ ಎಷ್ಟು ರೆಡಿ ಆಗಿದೆ ಅಂದರೆ, ನೀವು ಅಲ್ಲಿ ಇಲ್ಲಿ ಹರ್ಬಲ್ ಆಯಿಲ್ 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 ಅಂತಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ನೀವು ಮನೆಯಲ್ಲೇ ಸಿಗುವಂಥ ಈ ವಸ್ತುಗಳನ್ನ ಉಪಯೋಗಿಸಿ ನೀವು ಹೆಲ್ತಿಯಾಗಿರುವಂಥ ಹೇರ್ನ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಸ್ಟ್ರೈನರಲ್ಲಿ ಆಯ್ತಲ್ಲ, ತುಂಬ ಬಿಸಿ ಇದೆ. ಸೊ ನಾನು ನಿಮಗೆ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಸೋಸ್ಬೇಕಿತ್ತು, ಸೊ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈಗಲೇ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ.
ಆಯಿಲ್ ಈಗ ರೆಡಿಯಾಗಿದೆ. ಕಲರ್ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಮತ್ತು ಸ್ಮೆಲ್ಲು ಚೇಂಜಸ್ ಇದೆ. ಇದನ್ನು ನಿಜ ಅಪ್ಲೈ ಮಾಡಿ ನಾನು ಸುಮಾರು ವರ್ಷದಿಂದ, ನಾನೊಂದು 15-16 ವರ್ಷದಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ನಾನು ಚಿಕ್ಕವರಿದ್ದಾಗ ನನಗೆ ಕ್ಲಾಸ್ ಟೀಚರ್ ನನಗೆ ಹೇಳ್ಕೊಟ್ಟಿದ್ರು. ಅವ್ರ ಹೇರ್ ತುಂಬ ಲಾಂಗ್ ಇತ್ತು. ನಾನು ಅವ್ರಿಗೆ ಕೇಳಿದೆ, ಮ್ಯಾಮ್ ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತಂದ್ಬಿಟ್ಟು. ಅವರು ಇದೇ ಥರ ಹೇಳ್ಕೊಟ್ಟಿದ್ರು. ನಾನು ಆವಾಗ 7th standard ಇದ್ದೆ. ಸೊ ನೋಡಿ, ಇದನ್ನೇನು ವೇಸ್ಟ್ ಮಾಡಬೇಡಿ. ನೀವು ತಲೆ ಸ್ನಾನ ಮಾಡೋದು ಅನ್ನೋಂಗಿದ್ದಾಗ ನೀವು ತಲೆಗೆ ಅಪ್ಲೈ ಮಾಡ್ಬೋದು. ಅದಾದಮೇಲೆ ಅದನ್ನು ರೆಡಿ ಮಾಡ್ಕೊಂಡಿರೋದನ್ನ ಒಂದು ಬಾಟ್ಲಿಗೆ ಹಾಕಿ, ಗಾಜಿನ ಬಾಟ್ಲಾದ್ರೆ ಇನ್ನೂ ಬೆಸ್ಟು, ಹಾಕಿಟ್ಕೊಂಡ್ರೆ ಅದೇನು ಕೆಟ್ಟೋಗಲ್ಲ. ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಬೋದು. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದೆ ತೋರ್ಸೋಕ್ಕೋಸ್ಕರನೇ. ನೋಡಿ, ನಾನು ಹೇಳಿದ್ನಲ್ಲ ಫಸ್ಟೇ. ಈಗ ನೋಡಿ ಅದನ್ನು ಎಷ್ಟಾಗಿದೆ ಅಂದರೆ ಒಂದು ಲೋಟ ಮತ್ತು ಒಂದು ಸ್ವಲ್ಪ ಆಗಿದೆ ಅಷ್ಟೇ. ಅಷ್ಟೇ ಆಗೋದು. ಅದನ್ನು ನೀಟಾಗಿ ಬಿಸಿ ಮಾಡಿ 2 ಲೋಟ ಅಪ್ಲೈ ಮಾಡಿದ್ರೆ ಅದಷ್ಟೇ ಆಗುತ್ತೆ. ನೋಡಿ, ನಿಮಗೆ ತೋರ್ಸೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ. ಈಗ ನಾನು ನಿಮಗೆ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮನೇಲಿ ಯಾರು ಇದ್ದರೆ ಅವ್ರ ಹತ್ರನೇ ಸ್ವಲ್ಪ ಬಗೆ ಮಾಡಿ ಬಗೆ ಮಾಡಿ ಅಪ್ಲೈ ಮಾಡಿಸಿ. ಯಾರೂ ಇಲ್ಲ ಅಂತಲೇ ನೀವೇ ಇದ್ದರೆ ನೀವೆಲ್ಲ ಕೂದಲನ್ನು ಸೈಡ್ ಸೈಡೆಲ್ಲ ಓಪನ್ ಮಾಡಿಕೊಂಡು ನೀಟಾಗಿ ಬುಡದಿಂದ ಅಪ್ಲೈ ಮಾಡಬೇಕು. ಚೆನ್ನಾಗಿ ಅಪ್ಲೈ ಮಾಡಿ ಎಲ್ಲ ಕೂದಲುಗಳಿಗೆ ತಳದವರೆಗೂ ಅದಕ್ಕೆ ಆಯಿಲ್ ಅಪ್ಲೈ ಮಾಡಬೇಕು. ಸೊ ಅಪ್ಲೈ ಮಾಡಿಬಿಟ್ಟು ಒಂದು 2 ಅವರ್ಸ್ 3 ಅವರ್ಸ್ ಬಿಟ್ಟರು ಏನು ತೊಂದರೆ ಇಲ್ಲ. ವಾರದಲ್ಲಿ ಒಂದು ದಿನ ಇದನ್ನು ಆಯಿಲ್ ಅಪ್ಲೈ ಮಾಡಿದ್ರೆ ಇನ್ನೂ ಬೆಸ್ಟು. ನಿಮ್ಮ ಕೂದಲು ಹೆಲ್ತಿಯಾಗಿ ಆರೋಗ್ಯವಾಗಿರುತ್ತೆ, ವೈಟ್ ಹೇರ್ಸು ಇರಲ್ಲ. ನಿಮ್ಮ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ವೈಟ್ ಹೇರ್ಸ್ ಬರ್ತಾಯಿದ್ರೆ ಈ ಆಯಿಲ್ನ ಹಚ್ಚಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸಿ ಈ ಆಯಿಲ್ನ ಹಚ್ಕೊಳ್ಳಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಅಪ್ಲೈ ಮಾಡ್ಬೋದು. ಸುಮ್ಮನೆ ಹೋಗಿ ಮಾರ್ಕೆಟಲ್ಲಿ ಅದು ಇದು ಆಯಿಲ್ನ ತೊಗೊಳೋಕ್ಕಿಂತ ಇದು ಬೆಸ್ಟಾಗಿದೆ. ಮತ್ತು ಗುಡ್ಡಾಗೂ ಇದೆ, ಗುಡ್ ರಿಸಲ್ಟ್ ಇದೆ. ನಾನೇ ಎಕ್ಸಾಂಪಲು. ನೀವು ಟ್ರೈ ಮಾಡಿ ಇದು ಹೇಗಿದೆ ಅಂತ ಹೇಳಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you for watching.